ನಮಸ್ಕಾರ ಫ್ರೆಂಡ್ಸ್, ನಾನು ಇನ್ಮೇಲೆ stock market ವಿಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ. ನನಗೆ ಇದರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ಮತ್ತು ಇನ್ಫಾರ್ಮೇಷನ್ ಕೂಡ ಇದೆ. ಕೆಲವೊಂದು ಇಂಪಾರ್ಟೆಂಟ್ ಕೋರ್ಸ್ಗಳನ್ನು ನಾನು ಬೈ ಮಾಡಿದ್ದೀನಿ, ಅದು ನಿಮಗೆ ಫ್ರೀಯಾಗಿ ತಿಳಿಸ್ಕೊಡ್ತೀನಿ, ತುಂಬ ಈಸಿಯಾಗಿ ಕನ್ನಡದಲ್ಲಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲ, ನಾನು ಟೆಸ್ಟ್ ಮಾಡಬೇಕಂತೇಳಿ ಕೆಲವೊಂದು ಪೇಡ್ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಿದ್ದೀನಿ. ಅದರ ಒಂದು ಡೀಟೇಲ್ಸ್ ನಾನು ಮುಂದೆ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಹೆಸರು ಸುನೀಲ್ ಅಂತ, ನಾನು ಬಿ ಕಾಮ್ ಸ್ಟೂಡೆಂಟು. ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ, ಕೈ ಸುಟ್ಕೊಂಡಿದ್ದೀನಿ, ಕೈಗೆ ಬಂದಿರೋದೆಲ್ಲ ಬಾಚ್ಕೊಂಡಿದ್ದೀನಿ. ಅಷ್ಟು ಈಸಿ ಅಲ್ಲ, ಲಕ್ ಅಂತೂ ಇಲ್ವೇ ಇಲ್ಲ. ನಿಮ್ಗೆ ಏನಾದರೂ ಈಸಿಯಾಗಿ ಅನಾಲಿಸಿಸ್ ಮಾಡಕ್ ಬಂದ್ರೆ ಒಳ್ಳೆ ರಿಟರ್ನ್ ತಗೋಬಹುದು. ಈಗಾಗಲೇ ಕೆಲವಷ್ಟು ಜನ ಇದನ್ನ ಬಿಸ್ನೆಸ್ ತರ ಟ್ರೀಟ್ ಮಾಡ್ತಾ ಇದ್ರೆ, ಇನ್ನೂ ಕೂಡ ಲೇಟ್ ಮಾಡಕ್ ಹೋಗ್ಬೇಡಿ. ಇನ್ಮೇಲಿಂದ ಒಳ್ಳೆ ಜರ್ನಿ ಸ್ಟಾರ್ಟ್ ಮಾಡಿ. ನಾನು ಕೆಲವೊಂದು ಸಜೆಷನ್ ಕೊಡ್ತೀನಿ. ಸ್ವಂತ ಅನಾಲಿಸಿಸ್ ಇರಲಿ, ಪ್ರಾಫಿಟ್ ಟು ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿರಲಿ. ನೀವು ಹಾಕಿರುವಂತ ಕ್ಯಾಪಿಟಲ್ ಡಬಲ್ ಆಗೋವರೆಗೂ ವೇಟ್ ಮಾಡಕ್ ಹೋಗಬೇಡಿ. ಇನ್ನೊಂದು ಬೆಸ್ಟ್ ಸಜೆಷನ್ ಅಂದ್ರೆ, ನೀವು ಯಾವುದೇ ರೀತಿ ಪೇಡ್ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗೋಕ್ ಹೋಗ್ಬೇಡಿ. ಅಲ್ಲಿ ನಿಮ್ಗೆ ಏನಾದರೂ ಫ್ರೀ ಆಗಿ ಕಾಲ್ಸ್ ಕೂಡ ಕೊಟ್ರೆ ಟ್ರೈ ಮಾಡೋಕೆ ಹೋಗಬೇಡಿ, ಯಾಕಂದರೆ ತುಂಬಾ ಫೇಕ್ ಇರುತ್ತೆ. ನಾನು ಫಸ್ಟ್ ಹೇಳಿದ್ದೆ ಸ್ಟಾರ್ಟಿಂಗಲ್ಲಿ, ನಾನು ಟೆಸ್ಟ್ ಮಾಡೋಕ್ಕಂತ ಹೇಳಿ ಟೆಲಿಗ್ರಾಮಲ್ಲಿ ಜಾಯ್ನ್ ಆಗಿದ್ದೆ. ಜಾಯ್ನ್ ಆಗಿದ್ದು ತುಂಬ ಇಂಟ್ರೆಸ್ಟಿಂಗು. ನಾನು ಕೆಲವೊಂದು ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿದ್ದೀನಿ, ಫ್ರೀಯಾಗಿ ಕಾಲ್ಸ್ ಎಲ್ಲ ಕೊಡ್ತಾರೆ ಮತ್ತು ಅವರ ಒಂದು ಪೇಡ್ ಚಾನಲ್ಸ್ ಕೂಡ ಇದೆ. ಅದರಲ್ಲಿ ಯಾರಾದರೂ ಜಾಯ್ನ್ ಆಗಿರ್ತಾರಲ್ಲ, ಅವರ ಒಂದು ಪ್ರಾಫಿಟ್ ಸ್ಕ್ರೀನ್ ಶಾಟ್ ಎಲ್ಲ ಕಳಿಸ್ತಾ ಇದ್ರು. ಜೊತೆಗೆ ಪ್ಯಾಕೇಜ್ ಡೀಟೇಲ್ಸ್ ಕೂಡ ಕೊಡ್ತಾ ಇದ್ರು. ಒನ್ ಮಂತ್ಗೆ ಇಷ್ಟು, ಟೂ ಮಂತ್ಗೆ ಇಷ್ಟು, ಒನ್ ಇಯರ್ಗೆ ಇಷ್ಟು, ಮತ್ತು ಲೈಫ್ ಲಾಂಗ್ ಇಷ್ಟು ಅಂತ ಹೇಳಿ ಕೊಡ್ತಾ ಇದ್ರು. ಒನ್ ಮಂತ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು. ನಾನು ಅನ್ಕೊಂಡೆ ನನ್ನ ಹತ್ರ ಫೈವ್ ತೌಸಂಡ್ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ನ ಇಲ್ಲಿ ಕೊಟ್ಟು ತ್ರೀ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಸ್ವಲ್ಪ ಅರ್ನ್ ಮಾಡ್ಕೋಬೋದು ಅಂತ ಹೇಳಿ ಮೈಂಡ್ ಸೆಟ್ಟು ನನಗಲ್ಲ ನಿಮಗೂ ಕೂಡ ಬರುತ್ತೆ. ನಾನು ಅದೇ ಥರ ಜಾಯ್ನ್ ಆದೆ. ಬಟ್ ನಾನು ತೊಗೊಂಡಿರೋದು ತುಂಬ ಕಮ್ಮಿ, ತೌಸಂಡ್ ಫೈವ್ ಹಂಡ್ರೆಡು. ಕೆಲವಷ್ಟು ಜನ ತುಂಬಾ ಚಾರ್ಜ್ ಮಾಡ್ತಾರೆ. ಅವ್ರು ಯಾವ ಥರ ಕಾಲ್ಸ್ ಕೊಡ್ತಾರೆ ಅಂತಂದರೆ, ಆಲ್ರೆಡಿ ಮಾರ್ಕೆಟು ಮೂಮೆಂಟ್ ಆಗಿ ಡೌನ್ ಆಗಿರುತ್ತೆ, ಆ ಟೈಮಲ್ಲಿ ಕಾಲ್ಸ್ ಕೊಡೋರು. ಅಂದರೆ ಒಂದು ಟೂ ಮಿನಿಟ್ಸ್ ಡಿಫ್ರೆಂಟ್ ಇರ್ತಿತ್ತು. ಮಾರ್ಕೆಟ್ ಒಂದು ನಿಮಿಷ ಸಾಕು ಮೇಲೆ ಹೋಗಿ ಕೆಳಗೆ ಬರೋಕ್ಕೆ. ಅದು ಮುಗಿದೋಗಿ ಟೂ ಮಿನಿಟ್ಸ್ ಆದಮೇಲೆ ನಮಗೆ ಆಪ್ಷನ್ಸ್ ಎಲ್ಲ ಕೊಡ್ತಾ ಇದ್ರು. ಅಕಸ್ಮಾತ್ ಅದೇನಾದರೂ ನೆಕ್ಸ್ಟ್ ನಮ್ಮ ಲಕ್ಕಲ್ಲಿ ಮುಂದೆ ಹೋಗಿದ್ರೆ ಅದು ನಮ್ಮ ಪ್ಲಸ್ ಪಾಯಿಂಟು. ಅಕಸ್ಮಾತ್ ಕೆಳಗಡೆ ಡೌನ್ ಆಗಿದ್ರೆ ಆ ಒಂದು ಆಪ್ಷನ್ಸ್ ಕಾಲ್ ಕೊಟ್ಟಿರ್ತಾರಲ್ಲ, ಅದನ್ನ ಡಿಲೀಟ್ ಮಾಡಿಬಿಡ್ತಾರೆ. ದಿನಕ್ಕೆ ಒಂದು ಫೋರ್ ಟು ಫೈವ್ ಕೊಡ್ತಾರೆ. ಅದರಲ್ಲಿ ಯಾವುದಾದ್ರೂ ಒಂದು ಅಕ್ಯುರೇಟ್ ಆಗಿರುವಂಥದ್ದನ್ನ ಸ್ಕ್ರೀನ್ ಶಾಟ್ ತೆಗೆದು ತಮ್ಮ ಒಂದು ಮೇನ್ ಚಾನಲ್ಗೆ ಹಾಕ್ತಾರೆ, ಇಂಪ್ರೆಸ್ ಮಾಡ್ತಾರೆ. ಇದೆಲ್ಲ ತುಂಬಾ ಸ್ಕ್ಯಾಮ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ರಿಯಲ್ ಆಗಿ ಕೊಡೋದೇ ಇಲ್ಲ. ನಮ್ಮ ಒಂದು ಬೇಸಿಕ್ ನಾಲೆಜ್ ಮೇಲೆ, ನಮ್ಮ ಒಂದು ಅನಾಲಿಸಿಸ್ ಮೇಲೆ ನಾವು ಅದನ್ನು ಬೈ ಮಾಡಿಕೊಂಡು ತಗೊಂಡ್ರೆ ಬೆಸ್ಟ್ ಇರುತ್ತೆ. ಯಾವುದೇ ರೀತಿ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗೋಕೆ ಹೋಗಬೇಡಿ. ಫ್ರೀ ಆಗಿರಲಿ ಅಥವಾ ಪೇಡ್ ಆಗಿರಲಿ, ಎಲ್ಲ ಸುಮ್ಮನೆ ನಿಮಗೆ ದುಡ್ಡು ವೇಸ್ಟ್ ಆಗುವ ಸಾಧ್ಯತೆ ತುಂಬಾ ಇರುತ್ತೆ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅನಾಲಿಸಿಸ್ ಯಾವ ಥರ ಮಾಡೋದು ಅಂತ ನಿಮ್ಗೆ ಗೊತ್ತಿಲ್ಲ ಅಂದರೆ ಚಿಂತೆ ಮಾಡೋಕೆ ಹೋಗಬೇಡಿ. ಪ್ರತಿಯೊಂದು details, stock market news, daily daily updates ಎಲ್ಲ ನಾನು ಕೊಡ್ತಾ ಇರ್ತೀನಿ. ನನಗೆ ತುಂಬ ಇದರಲ್ಲಿ ನಾಲೆಜ್ ಇದೆ, ಪ್ಲಸ್ ಇದರಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ, ಅದು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಸ್ಟಾಕ್ ಮಾರ್ಕೆಟಲ್ಲಿ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಮುಂದೆ ನಿಮ್ಮ ಒಂದು ಫ್ಯೂಚರ್ ಚೆನ್ನಾಗಿರ್ಬೇಕಂದ್ರೆ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ರೆ ಈ ಒಂದು ಚಾನಲ್ಗೆ ಜಾಯಿನ್ ಆಗಿ. ಇಲ್ಲಿಗೆ ನನ್ನ ಒಂದು ಇಂಟ್ರಡಕ್ಷನ್ ಮುಗಿಸ್ತಾ ಇದ್ದೀನಿ. Thank you for watching. ನಮಸ್ಕಾರ, ಬಾಯ್.